Hi guys, welcome back to my YouTube channel Rashmi Shetty life ಸ್ಟೈಲ್ಗೆ ಸ್ವಾಗತ. ಇವತ್ತು ಸಂಡೇ, ಆದಿತ್ಯವಾರ, ನನ್ನ ಹಸ್ಬೆಂಡ್ ಬರ್ಡೇ ಸೆಲೆಬ್ರೇಷನ್ದು ಮೂರನೇ ದಿನ ಅಂತ ಹೇಳ್ಬೋದು. ಯಾಕಂದರೆ ಟೂ ಡೇಸು ಮೈಸೂರಲ್ಲಿ ಆಗಿತ್ತು, ಇದು ಥರ್ಡ್ ಡೇ. ಬ್ಯಾಂಗ್ಳೂರಲ್ಲಿ ಹೇಗೆ ಸೆಲೆಬ್ರೇಟ್ ಮಾಡಿದ್ವಿ ಅಂತ ಹೇಳಿ ನಾನಿವತ್ತು ಮಧ್ಯಾಹ್ನದಿಂದ ವಿಡಿಯೋ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಮಧ್ಯಾಹ್ನ ನಾನಿಲ್ಲಿ ಹಸ್ಬೆಂಡ್ ಬರ್ಡೇ ಸ್ಪೆಷಲಾಗಿ biriyani ನ ಮಾಡಿದ್ದೆ. ಚಿಕನ್ biriyani ಕುಕ್ಕರಲ್ಲಿ ಈಸಿಯಾಗಿ ಬೇಗ ಆಗುವಂಥ biriyani ಮಾಡಿದ್ದೆ. ತುಂಬಾ ಚೆನ್ನಾಗಿ ಬಂದಿತ್ತು, ಉದ್ರುದ್ರಾಗಿ ಬಂದಿತ್ತು. ನಾನಿಲ್ಲಿ ಬಾಸ್ಮತಿ ಅಕ್ಕಿಯಿಂದ ಮಾಡಿದ್ದೆ, ಚೆನ್ನಾಗಿ ಬಂದಿತ್ತು ಮಾತ್ರ. ಜೊತೆಗೆ ಇದಕ್ಕೆ ಏನಾದರೂ ಬರ್ತಡೇ ಅಂತ ಹೇಳಿದ ಮೇಲೆ ಸ್ವೀಟ್ ಇರಲೇಬೇಕಲ್ವ, ಹಾಗಾಗಿ ಶಾವಿಗೆ ಪಾಯಸ ಕೂಡ ಮಾಡಿದ್ದೆ. ಜೊತೆಗೆ ರಾಯ್ತ ಹಾಗೆ ಕಬಾಬ್ ಕೂಡ ಮಾಡಿದ್ದೆ. ತುಂಬಾ ಚೆನ್ನಾಗಿ ಬಂದಿತ್ತು. ವೆರೈಟೀಸು ಬರ್ತಡೇ ಸ್ಪೆಷಲ್ ಮಾಡಿರುವಂಥದ್ದು. ಕೇಕ್ನ ನಾವು ಮಧ್ಯಾಹ್ನನೇ ಕಟ್ ಮಾಡುವ ಅಂತ ಇದ್ವಿ, ಬಟ್ ಬೇಡ, ಸಂಜೆ ದೇವಸ್ಥಾನಕ್ಕೆ ಹೋಗಿಬಿಟ್ಟು ಆಮೇಲೆ ಕಟ್ ಮಾಡೋಣ ಅಂತ ಹೇಳಿ ಸಂಜೆ ಬಂದಮೇಲೆ ಕಟ್ ಮಾಡಿದ್ದು. ನೋಡಿ, ಊಟ ರೆಡಿಯಾಗಿದೆ. ಬಿಸಿ ಬಿಸಿ biriyani, ಕಬಾಬು, ರಾಯ್ತ ಜೊತೆಗೆ ತುಂಬಾ ಚೆನ್ನಾಗಿ ಬಂದಿತ್ತು. ಹಸಿವು ಬೇರೆ ಆಗಿತ್ತು, ತುಂಬ ದಿನ ಆಗಿತ್ತು ಬಿರಿಯಾನಿನೂ ತಿಂದೆ ಕೂಡ. ಬಿರಿಯಾನಿನೆಲ್ಲ ತಿಂದು ಸ್ವಲ್ಪ ರೆಸ್ಟ್ ಮಾಡಿ ಸಂಜೆ ನಾವು ದೇವಸ್ಥಾನಕ್ಕೆ ಅಂತ ಹೇಳಿ ಹೊರಟ್ವಿ. ನನ್ನ ಹಸ್ಬೆಂಡ್ ಬರಲಿಲ್ಲ, ಅವರಿಗೆ ಸ್ವಲ್ಪ ಬ್ಯಾಕ್ ಪೇಯ್ನ್ ಇತ್ತು, ನಾನು ಬರಲ್ಲ ಹೋಗಿ ಬನ್ನಿ ಅಂತ ಹೇಳಿದರು. ಪಪ್ಪನೂ ಬಂದಿರೋದ್ರಿಂದ ಅವರಿಗೂ ದೇವಸ್ಥಾನ ತೋರಿಸ್ದಂಗೆ ಆಗತ್ತೆ ಅಂತ ಹೇಳಿ ನಾನು ಇಲ್ಲಿ anjaneya ದೇವಸ್ಥಾನಕ್ಕೆ ಬಂದಿದ್ವಿ. anjaneya ದೇವಸ್ಥಾನದ ಪಕ್ಕದಲ್ಲೇ chamundeshwari ದೇವಸ್ಥಾನ ಕೂಡ ಇದೆ, ಹಾಗೆ ಸಾಯಿಬಾಬಾ ದೇವಸ್ಥಾನ ಕೂಡ ಇತ್ತು. ತುಂಬ ಚೆನ್ನಾಗಿತ್ತು. ನಾನು ಇದನ್ನು ಫಸ್ಟ್ ಟೈಮ್ ನೋಡಿರುವಂಥದ್ದು, ಅದು ಕೂಡ ಪಪ್ಪ ಬಂದರು ಅಂತ ಹೇಳಿ ಪಪ್ಪನ ಕರ್ಕೊಂಡು ಬಂದಿರುವಂಥದ್ದು.
ಕೊಡು ಅಂತೆ.
ನನ್ನ ಮಗನಿಗೆ ದೇವಸ್ಥಾನಕ್ಕೆ ಹೋಗೋದಂತ ಹೇಳಿದರೆ ತುಂಬಾ ಇಷ್ಟ. ಭಟ್ರು ಅಲ್ಲಿ ಪೂಜೆ ಮಾಡ್ತಾಯಿದ್ರೆ ನಾವೆಲ್ಲ ಕೂತ್ಕೊಂಡಿದ್ರೆ ಅವನು ಹೋಗಿ ನಿಂತ್ಕೊತಾ ಇದ್ದ. ಆರತಿ ಮಾಡಬೇಕಾದ್ರೆ ತಾನೂ ಹೋಗಿ ತಗೊಳ್ಳೋದು ಹೀಗೆ ಮಾಡ್ತಾ ಇದ್ದ. ದೇವರಿಗೆ ಪೂಜೆ ಮಾಡೋದು ಅಂತ ಹೇಳಿದರೆ ಅವನಿಗೆ ತುಂಬಾ ಇಷ್ಟ. ಮನೆಯಲ್ಲೂ ಕೂಡ ಹಾಗೆ, ಏನೇ ವಸ್ತು ಸಿಕ್ಕಿರಲಿ ಅದರಲ್ಲಿ ಪೂಜೆ ಮಾಡ್ತಾ ಇರ್ತಾನೆ. ನಾವು ಕರೆದ್ರೂ ಕೂಡ ಬರಲ್ಲ, ಸಾಕು ಪೂಜೆ ಮಾಡಿದ್ದು ಬಾ ಅಂತ ಹೇಳಿದರೂ ಕೂಡ ಬರಲ್ಲ ಅವನು.
ಗಂಧನ. ಹಾ, ಆಯ್ತು ಬನ್ನಿ. ನಮ್ಮ ಹ್ಮ್ ನಾನು ಕೈ ಮುಗಿಯಕ್ಕೆ ಹೋಗ್ತಿದ್ದಾನೆ.
chamundeshwari ದೇವಸ್ಥಾನದ ಪಕ್ಕದಲ್ಲೇ ಸಾಯಿಬಾಬನ ದೇವಸ್ಥಾನ ಕೂಡ ಇದೆ. ಸಾಯಿಬಾಬನ ದೇವಸ್ಥಾನಕ್ಕೆ ಕೂಡ ಬಂದ್ವಿ.
ಹಾ.
ಸಾಯಿಬಾಬಾ ದೇವಸ್ಥಾನ ಕೂಡ ತುಂಬಾ ಚೆನ್ನಾಗಿತ್ತು. ಶಿರಡಿ ಆದಮೇಲೆ ಈ ಥರ ದೇವಸ್ಥಾನ ಇಲ್ಲೇ ನಾನು ನೋಡ್ತಾ ಇರುವಂಥದ್ದು. ತುಂಬ ಚೆನ್ನಾಗಿತ್ತು. ಭಟ್ರು ಕೂಡ ಹೇಳ್ತಾಯಿದ್ರು, ಫೋಟೋ ವೀಡಿಯೋಸ್ ತಗೊಳ್ಳೋದಿದ್ದರೆ ಬೇಗ ತಗೊಳ್ಳಿ, ಡೆಕೋರೇಷನ್ ತೆಗಿತಾ ಇದ್ದೀವಿ ಅಂತ ಹೇಳಿ. ನಾನು ಕೆಲವೊಂದು ವೀಡಿಯೋಸು ಫೋಟೋಸ್ನೆಲ್ಲ ತೊಗೊಂಡೆ. ದೇವಸ್ಥಾನಕ್ಕೆ ಹೋದರೆ ಏನೋ ಒಂಥರ ಮನಸ್ಸಿಗೆ ಸಮಾಧಾನ, ತುಂಬ ಖುಷಿಯಾಗತ್ತೆ. ಏನೋ ಒಂಥರ ಫೀಲಿಂಗ್, ಆ ಫೀಲಿಂಗ್ನ ಎಕ್ಸ್ಪ್ರೆಸ್ ಮಾಡೋಕ್ಕಾಗಲ್ಲ. ಅದು one day three day three ದೇವಸ್ಥಾನಕ್ಕೆ ಹೋಗಿದ್ವಿ. ಆ ಖುಷಿ ಅಂತೂ ತುಂಬ ಡಿಫ್ರೆಂಟಾಗಿತ್ತು. ಅದು
ಏನ್ಶು ಏನ್ಶು ಏನ್ಶು
ನಾಳೆ.
ಕುಳ್ಳಲ್ಲ ನಿಮ್ಮ ಮೊಮ್ಮಗ. ಹ್ಮ್ ಹಾಂ ಹಾಂ ರೈಟ್ ರೈಟ್ ಪೊಯ್ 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 ಪೊಯ್. ಈಗ ಮನೆಗೆ ಹೋಗಾಗ ಲೇಟ್ ಆಗುತ್ತೆ.
ಮನೆಗೆ ಬಂದು ನನ್ನ ಹಸ್ಬೆಂಡ್ ಹತ್ರ ಕೇಕ್ ಕೂಡ ಕಟ್ ಮಾಡಿಸಿದೆ. ಅವರು ಯಾಕಿದೆಲ್ಲ ಅಂತ ಕೇಳಿದರು. ಬಟ್ ನಮಗೂ ಒಂದು ಖುಷಿ ಅಂತೇಳಿ ಇರುತ್ತಲ್ಲ ಈ ಥರ ಕಟ್ ಮಾಡಿಸ್ಬೇಕು ಅಂತ, ಹಾಗಾಗಿ ಕಟ್ ಮಾಡಿಸಿದ್ವಿ. ನಾನೇನು ಕಸ್ಟಮೈಸ್ ಮಾಡಿಸಿಲ್ಲ, ರೆಡಿಮೇಡ್ ಕೇಕ್ ಇರುವಂಥದ್ದನ್ನು ತೊಗೊಂಡು ಬಂದೆ. ಪೈನಾಪಲ್ ಫ್ಲೇವರ್ ಕೇಕು ತುಂಬ ಚೆನ್ನಾಗಿತ್ತು.
ಅಲ್ಲ ಹಾಂ. Happy birthday to you, happy birthday to you, happy birthday, happy birthday, happy birthday to you.
Bubbly bubbly. ಹ್ಞೂ.
Daddy ತಿನ್ಸಿ, ಡ್ಯಾಡಿ ತಿನ್ಸಿ.
ಡ್ಯಾಡಿ ತಿನ್ಸಿ ಪಾಪ, ಡ್ಯಾಡಿ ತೆಗೀರಿ.
ಕ್ಲಾಪ್ ನೋಡಿ, ಡ್ಯಾಡಿ ತಿನ್ಸಿ ಡ್ಯಾಡಿಗೆ. ಹ್ಮ್
ಡ್ಯಾಡಿ ಮುಂಚೆ ತಿನ್ಸಿ ಪಾಪ.
ಪಪ್ಪದಲ್ಲಿ ಪಪ್ಪ ಕೊಡ್ಲೆ ಜಜ ಪಪ್ಪ ಪಪ್ಪ ಕೊಡ್ಲೆ.
ಕಟ್ ಮಾಡೋದು. ಎಷ್ಟು ಪೀಸ್ ಕಟ್ ಮಾಡಿಟ್ಟಿದ್ದೀರಾ? ಎಷ್ಟು ಪೀಸ್ ಕಟ್ ಮಾಡಿದ್ದೀರಾ?
ಅಂತ.
ಪಾಪುಗೆ ಇಷ್ಟ ಅಂತ ಹೇಳಿ ಒಂದು ಪೀಸ್ ಕೇಕ್ನ ಬೌಲಿಗೆ ಹಾಕಿ ಕೊಟ್ಟಿದ್ದೆ. ಅದನ್ನು ಆ ಕಡೆ ಈ ಕಡೆ ಚೆಲ್ಲಿ ಮುಖ ಮೂತಿ ಎಲ್ಲ ಮಾಡ್ಕೊಂಡ್ಬಿಟ್ಟು ಬೌಲ್ನೆಲ್ಲ ಇಳ್ಕೊಂಡು ಹೋಗ್ತಾಯಿದ್ದ. ಆವಾಗ ನಾನು ನೋಡಿದ್ದು ರೋಸ್ ವಾಟರ್ನೆಲ್ಲ ಚೆಲ್ಲಿಬಿಟ್ಟಿದ್ದ. ಏನು ಮಾಡೋದು, ಮಕ್ಕಳಲ್ವಾ, ಹೇಳಿದರೆ ಅರ್ಥ ಆಗಲ್ಲ, ಬೇರೆ ತೊಗೊಂಡ್ರಾಯ್ತು ಅಂತ ಹೇಳಿ ಸುಮ್ಮನಾದೆ. ಇದು ನೆಕ್ಸ್ಟ್ ಡೇ ಸೋಮವಾರ ಮಾರ್ನಿಂಗ್ ಬ್ರೇಕ್ಫಾಸ್ಟಿಗೆ ನಾನಿಲ್ಲಿ ಪೂರಿಯನ್ನು ಮಾಡಿದ್ದೆ. ಪೂರಿಗೆ ಕಾಂಬಿನೇಷನ್ ಆಗಿ ಬಿಳಿ ಕಡಲೆ ಚೆನ್ನಾಗಿ ಬರುತ್ತಲ್ಲ, ಅದ್ರ ಗ್ರೇವಿ ಕೂಡ ಮಾಡಿದ್ದೆ, ಚೆನ್ನಾಗಿತ್ತು. ಸ್ಪೆಷಲ್ಲಾಗಿ ಏನಾದರೂ ಡಿಫ್ರೆಂಟಾಗಿ ಮಾಡೋಣ ಅಂತ ಹೇಳಿದರೆ, ಯಾಕಂತ ಹೇಳಿದರೆ ಪಪ್ಪ ಬಂದಿದ್ರಲ್ಲ, ಅವರಿಗೆ ಊರಲ್ಲಿ ಯಾರೂ ಮಾಡಿಕೊಡೋರಿಲ್ಲ. ಹಾಗಾಗಿ ಇಲ್ಲಿ ಬಂದಾದರೂ ಬಂದಾಗಾದರೂ ಸ್ವಲ್ಪ ಡಿಫ್ರೆಂಟಾಗಿ ಏನಾದರೂ ಮಾಡಿಕೊಡೋಣ ಅಂತ ಹೇಳಿ ಪೂರಿ ಮತ್ತು ಗ್ರೇವಿನ ಮಾಡಿದ್ದೆ. ನಾನು ಕೂಡ ತುಂಬ ದಿನ ಆಯಿತು ಪೂರಿನೆಲ್ಲ ಮಾಡಿದೆ. ಪಪ್ಪ ಬಂದಿದ್ರಲ್ಲ, ಹೇಗೂ ಸ್ಪೆಷಲ್ ಆದಾಗ ಆಗತ್ತೆ ಅಂತ ಹೇಳಿ ಪೂರಿನ ಮಾಡಿದ್ದೆ. ಚೆನ್ನಾಗಿ ಬಂದಿತ್ತು. ಬೇಗ ಬೇಗ ತಿಂದುಬಿಟ್ಟು ಆಫೀಸಿಗೆ ಬೇರೆ ಹೊರಡಬೇಕು. ತಿನ್ನೋಕೆ ಟೈಮ್ ಸಿಗಲಿಲ್ಲ ಅಂದರೆ ಬಾಕ್ಸಿಗೆ ಹಾಕ್ಕೊಳ್ಬೇಕಾಗತ್ತೆ. ಇವಾಗ ಎಲ್ಲರಿಗೂ ಮಾಡಿಕೊಟ್ರೆ ಬಿಸಿ ಬಿಸಿಯಾಗಿ ತಿಂದುಬಿಡ್ತಾರೆ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಇವಾಗ ನನ್ನ ಹಸ್ಬೆಂಡಿಗೆ ತಿಂಡಿ ಹಾಕಿ ಕೊಡ್ತಾಯಿದ್ದೀನಿ. ಪಪ್ಪಂದೆಲ್ಲ ತಿಂದಾಯಿತು. ಇವ್ರು ಎದ್ದಿದ್ದು ಸ್ವಲ್ಪ ಲೇಟ್ ಆಯಿತು, ಹಾಗಾಗಿ ಅವರಿಗೆ ಪೂರಿ ಹಾಗೆ ಗ್ರೇವಿನ ಹಾಕಿ ಕೊಡ್ತಾಯಿದ್ದೀನಿ. ಅದು ಬಿಸಿ ಬಿಸಿಯಾದ ಇದ್ದಾಗಲೇ ತಿನ್ನಬೇಕು, ತುಂಬಾ ಚೆನ್ನಾಗಿರುತ್ತೆ. ಹಾಗಾಗಿ ಅವ್ರು ಎದ್ದ ಮೇಲೆ ಅವರಿಗೋಸ್ಕರ ಮಾಡೋಣ, ಅದಾದಮೇಲೆ ನಾವು ಅಮ್ಮ ತಿನ್ಕೊಂಡ್ರಾಯ್ತು ಅಂತ ಹೇಳಿ ಅವರಿಗೆ ಕೊಡ್ತಾಯಿದ್ದೀನಿ. ಇದು ನೆಕ್ಸ್ಟ್ ಸ್ಯಾಟರ್ಡೆ. ನಾನು ಹೇಳ್ದ ಹಾಗೆ ಕೆಲವೊಂದು ಕ್ಲಿಪ್ಪಿಂಗ್ಸ್ನ ತೊಗೊಂಡಿದ್ದೀನಿ, ವೀಡಿಯೋ ಅಪ್ಲೋಡ್ ಮಾಡೋಕ್ಕಾಗಿಲ್ಲ ಅಂತ ಹೇಳಿದ್ನಲ್ಲ, ಹಾಗಾಗಿ ನನ್ನ ಹಸ್ಬೆಂಡು ಬರ್ತಡೇ ಆಯಿತು. ಶುಕ್ರವಾರ ಶನಿವಾರ ಆದಿತ್ಯವಾರ ಮುಗೀತು. ಇದು ನೆಕ್ಸ್ಟ್ ವೀಕು ಸ್ಯಾಟರ್ಡೆ ಬರುತ್ತಲ್ಲ, ಆ ಸ್ಯಾಟರ್ಡೇದು ನನ್ನ ಮಗನಿಗೆ ಹೇರ್ ಕಟ್ ಮಾಡಿಸೋಣ ಅಂತ ಹೇಳಿ ಸಲೂನಿಗೆ ಕರ್ಕೊಂಡು ಬಂದಿದ್ದೀವಿ. ನಾನು, ಅಮ್ಮ, ಪಪ್ಪ, ಬಾಬು ಬಂದಿದ್ದೀವಿ. ಪಾಪು ಅಂತೂ ನೋಡಿ ಅಜ್ಜನ ಬಿಟ್ಟಿರೋದೇ ಇಲ್ಲ ಅಂತೇಳಿ ಹೇಳ್ತಾನೆ. ಪಾಪುದು ಹೇರ್ ಕಟ್ಟು ಫಸ್ಟು ತಿರುಪತಿಯಲ್ಲಿ ಮಾಡಿಸಿದ್ವಿ, ಅದಾದಮೇಲೆ ಇಲ್ಲೇ ಮಾಡಿಸ್ತಾ ಇರುವಂಥದ್ದು.
ರೆಡಿಯಾ?
ಏನ್ ಶು?
ಇಲ್ಲ ಇಲ್ಲ,
ಇಲ್ಲ, ಇಂಜೆಕ್ಷನ್ ಕೊಡಲ್ಲ.
ಇಂಜೆಕ್ಷನ್ ಕೊಡಲ್ಲ, ಬೈಕ್ ಬಟ್ಟೆ ಆಗೋಕಿಲ್ಲ.
ಇಲ್ಲ ನೋಡಿ, ಕುಮ್ ಮಾಡ್ತಾ ಇದ್ದೀನಿ ನೋಡು.
ಹಾ.
ಏನಿಲ್ಲ, ಏನಿಲ್ಲ ನೋಡಿ, ಕೂಂಬಿಂಗ್. ವಾವ್, ಎಷ್ಟು ನೋಡು.
ಹಾ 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 ಹಾ
ಹಂಗೆ ಮಾಡ್ಲಾ?
ಹಾ, ಮಾಡಿ ಅಲ್ಲಿ ಮೈಗೆ ಬಟ್ಟೆ ಹಾಕೋಬಿಡಲ್ಲ.
ಹಾ.
ಇಲ್ಲ, ಹಾ ಹಾ ಹಾ, ಕೂತ್ಕೊಳ್ಳಿ.
ಏನಾಗಲ್ಲ, ಕುತ್ಕೊಳ್ಳಿ ಕುತ್ಕೊಳ್ಳಿ. ಹಾ, ಅಲ್ಲೋಡಿ ಅಲ್ಲೋಡಿ ಅನ್ಶು.
ಅಲ್ಲಡೆ ಅಲ್ಲಡೆ ಅಲ್ಲಡೆ. ಇಲ್ಲ ಇಲ್ಲ ಇಲ್ಲ, ಹಾ ಹಾ ಹಾ.
ಹಾ.
ಆಯ್ತಿರಮ್ಮ, ಆಯ್ತು ಅಷ್ಟೇ. ಗುಡ್ ಬಾಯ್.
ಇನ್ನೊಂದು ಟೂ ತ್ರೀ ಟೈಮ್ಸ್ ಮಾಡಿಸಿದ್ರೆ ಗ್ರೋ ಆಗುತ್ತಲ್ಲ?
ಹಾಂ, ಒಳ್ಳೇದು, ಸ್ವಲ್ಪ ತಿಕ್ಕಾಗಿ ಬರ್ತದೆ, ಯಾಕಂದ್ರೆ ಮಕ್ಕಳೇ ಅಲ್ವಾ. ನೀವು ಇನ್ನೂ ಐದು ವರ್ಷದವರೆಗೂ ಮಾಡಿಸ್ಬೋದು, ಏನು ತೊಂದರೆ ಇಲ್ಲ.
ಹಾಂ
ಇವಾಗ ಎಷ್ಟು ಇಯರ್?
ಹಾಂ One and half.
ಹಾಂ, ಫೈವ್ ಫಿಫ್ತ್ ಇಯರ್ವರೆಗೂ ಮಾಡ್ಬೋದು. ಆಮೇಲೆ ದೊಡ್ಡವರಾಗ್ತಾ ಆಗ್ತಾ ಸರಿ ಹೋಗ್ಬಿಡುತ್ತೆ.
ಅಲ್ಲಿ ಇಲ್ಲಿ ನೋಡಿ, ಹಾಯ್.
ಹಾಂ, ಆಯ್ತು ಆಯ್ತು, ಇಲ್ಲ ನೋಡಿ, ಇಲ್ಲ ನೋಡಿ, ಇಲ್ಲ ನೋಡಿ. ಹಾಂ, ಆಯ್ತು ಆಯ್ತು, ಮಿಷಿನ್ ನೋಡಿ.
ಓ
ಅಲ್ಲಿ ನೋಡಿ, ಅಲ್ಲಿ ನೋಡಿ.
ಆಯ್ತು ಆಯ್ತು ಆಯ್ತು.
ಎಲ್ಲ ಮನೋವಾಗೋದಲ್ಲ ಸೂಜಿ ಚುಚ್ಚೋದು ಮಾತ್ರ.
ನೋವಾಗುತ್ತಾ? ಅನ್ಶುವ. ಫ್ರೆಂಡ್ಸ್, ಜಸ್ಟ್ ಇವಾಗ ಮನೆಗೆ ಬಂದ್ವಿ. ಪಾಪುಗೆ ಸ್ವಲ್ಪ ಹುಷಾರಿರಲಿಲ್ಲ, ಅವನಿಗೆ ಸ್ವಲ್ಪ ಲೂಸ್ ಮೋಷನ್ ಥರ ಆಗಿತ್ತು, ಹಾಗೆ ಸ್ವಲ್ಪ ಶೀತ ಥರ ಆಗಿತ್ತು. ಹಾಗಾಗಿ ಅವನ್ನ ಡಾಕ್ಟರ್ ಹತ್ರ ಕರ್ಕೊಂಡು ಹೋಗಿದ್ವಿ. ನಂತರ ಅಲ್ಲಿಂದ ಮತ್ತೆ ಅವನಿಗೆ ಹೇರ್ ಕಟ್ ಮಾಡಿಸ್ಬೇಕಿತ್ತು. ಸೊ ಹಾಗಾಗಿ ಹೇರ್ ಕಟ್ ಮಾಡೋಕ್ಕೆ ಕರ್ಕೊಂಡು ಹೋಗಿದ್ವಿ. ಲಾಸ್ಟ್ ಟೈಮ್ ಮಾಡಿಸಿರೋದು, ಫಸ್ಟ್ ಟೈಮ್ ಕೂಡ ಅದು ತಿರುಪತಿಯಲ್ಲಿ ಮಾಡಿಸಿರೋದು. ಅದಾದಮೇಲೆ ಅವನಿಗೆ ಹೇರ್ ಕಟ್ ಏನೂ ಮಾಡಿಸಿರಲಿಲ್ಲ. ಹಾಗಾಗಿ ತ್ರೀ ಫೋರ್ ಮಂತ್ಸ್ ಆಯಿತು ಅಂತ ಹೇಳಿ ಹೇರ್ ಕಟ್ ಮಾಡ್ಸೋಕೆ ಹೋಗಿದ್ವಿ. ತುಂಬಾ ಹಠ ಮಾಡ್ತಾ ಇದ್ದ, ಹೇರ್ ಕಟ್ ಮಾಡೋಕ್ಕೆ ಬಿಡ್ತಾ ಇರಲಿಲ್ಲ. ಅವರಿಗೂ ಕೂಡ ತುಂಬ ಕಷ್ಟ ಆಗ್ತಿತ್ತು ಪಾರ್ಲರ್ ಅವರಿಗೆ ಹೇರ್ ಕಟ್ ಮಾಡಲಿಕ್ಕೆ. ನಾನು, ನಮ್ಮಮ್ಮ, ಪಪ್ಪ ಇದ್ದರು, ಮೂರು ಜನ ಹಿಡ್ಕೊಂಡಿದ್ರು ಕೂಡ ತುಂಬಾ ಹಠ ಮಾಡ್ತಾ ಇದ್ದ. ಮನೇಲೂ ಕೂಡ ಹಾಗೇನೆ, ಅವನು ಕೂದಲು ಹಿಡ್ಕೊಳ್ಳೋಕೆ ಹೋದ್ರೇ ಬಿಡಲ್ಲ, ಹಠ ಮಾಡ್ತಾ ಇದ್ದ ತುಂಬಾ. ಅವನಿಗೆ ಅಷ್ಟು ಅಭ್ಯಾಸ ಇಲ್ವಲ್ಲ, ಹಾಗಾಗಿ ಇವತ್ತು ಕೂಡ ತುಂಬಾ ಹಠ ಮಾಡ್ದ. ಆದರೂ ಹೇರ್ ಕಟ್ ಮಾಡಿಸ್ಕೊಂಡು ಬಂದ್ವಿ. ಆದಷ್ಟು ಅವ್ರು ಟ್ರೈ ಮಾಡಿದರು ಕಟ್ ಮಾಡಲಿಕ್ಕೆ, ಕಟ್ ಮಾಡಿಸ್ಕೊಂಡು ಬಂದ್ವಿ ಸಲೂನಿಗೆ. ಅದೇ ಅವನಿಗೆ ಹುಷಾರಿಲ್ಲದೆ ಇರೋದ್ರಿಂದ ಇವಾಗ ಮೆಡಿಸಿನ್ ಹಾಕಿದ್ದೀನಿ. ಮೆಡಿಸಿನ್ ಹಾಕಿಬಿಟ್ಟು ಅವನ ತಾತ ಮಲಗಿಸ್ತಾ ಇದ್ದಾರೆ. ನಾನೀಗ ಅಡುಗೆಗೆ ಏನಾದರೂ ರೆಡಿ ಮಾಡ್ಕೊಳ್ಬೇಕು. ಅದೇ ಅವನಿಗೆ ಹೇರ್ ಕಟ್ಟು ಅಭ್ಯಾಸ ಇಲ್ವಲ್ಲ, ಹಾಗಾಗಿ ಸ್ವಲ್ಪ ಹಠ ಮಾಡ್ದ. ಸ್ವಲ್ಪ ಅಂತಲ್ಲ, ತುಂಬಾ ಹಠ ಮಾಡ್ದ. ಕಂಟ್ರೋಲ್ ಮಾಡೋಕ್ಕೆ ಕಷ್ಟ ಆಯಿತು. ಕೂಗಿ ಎಲ್ಲ ಉಸಿರು ಕಟ್ಕೊಂಡೆಲ್ಲ ಕೂಗ್ತಾ ಇದ್ದ ಅಷ್ಟು. ಇವಾಗ ಹಠ ಮಾಡಿಬಿಟ್ಟು ಸಾಕಾಗಿ ಮಲ್ಕೊಂಡಿದ್ದಾನೆ. ಇವಾಗ ಅಡುಗೆನ ಸ್ಟಾರ್ಟ್ ಮಾಡಬೇಕು. ನೋಡೋಣ ಮುಂದೆ ಏನಾಗುತ್ತೆ ಅಂತ ಹೇಳಿ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ.
ಸಂಜೆಗೆ ನಾನಿಲ್ಲಿ ಮುದ್ದೆ ಮಾಡ್ತಾಯಿದ್ದೀನಿ. ಮುದ್ದೆ ಮಾಡೋದ್ರಲ್ಲಿ ನಾನೇನು ಎಕ್ಸ್ಪರ್ಟ್ ಏನಲ್ಲ, ಬಟ್ ಓಕೆ ಓಕೆ ಮಾಡ್ತೀನಿ, ಚೆನ್ನಾಗಿ ಬರುತ್ತೆ. ನನ್ನ ಇದೇ ಮೆಜರ್ಮೆಂಟು ಹಿಂಗೆ ಮಾಡಬೇಕು ಅಂತ ಏನೂ ಇಲ್ಲ. ನನಗೆ ಹೆಂಗೆ ಅನಿಸುತ್ತೋ ಓಕೆ ಇದು ಕರೆಕ್ಟಾಗಿದೆ ಅಂತ ಹೇಳಿ ಅನಿಸುತ್ತೆ, ಹಾಗೆ ಮಾಡ್ತಾ ಹೋಗ್ತೀನಿ ಅಷ್ಟೆ. ಬಿಸಿ ಬಿಸಿಯಾಗಿರ್ಬೇಕಾದ್ರೆ ಕಟ್ಬಿಡ್ತೀನಿ. ಮೊದಲು ಮೊದಲು ಮುದ್ದೆ ಕಟ್ಟಬೇಕಾದ್ರೆ ತುಂಬ ಕೈಯೆಲ್ಲ ಬಿಸಿ ಆಗ್ತಾಯಿತ್ತು, ಅಯ್ಯೋ ಇಷ್ಟೊಂದು ಕಷ್ಟನಾ ಅಂತ ಅನಿಸ್ತಾಯಿತ್ತು. ಬಟ್ ಇವಾಗ ಇವಾಗ ಅದು ಅಭ್ಯಾಸ ಆಗಿಬಿಟ್ಟಿದೆ. ಆಲ್ಮೋಸ್ಟ್ ನಾನು ಇವಾಗ ಅಪರೂಪಕ್ಕೆ ಮಾಡ್ತಾನೆ ಇರ್ತೀನಿ. ಹಾಗಾಗಿ ಏನೋ ಒಂಥರ ಓಕೆ ಖುಷಿಯಾಗತ್ತೆ ಮುದ್ದೆ ಮಾಡೋದಂತ ಹೇಳಿದರೆ. ನನ್ನ ಪಪ್ಪ ಹೇಳ್ತಾಯಿದ್ರು ಊರಲ್ಲಿರ್ಬೇಕಾದ್ರೆ ಫೋನ್ ಮಾಡಿದಾಗ ಮುದ್ದೆ ಮಾಡಿದ್ದೆ ಅಂದರೆ ನನಗಿಲ್ವಾ ಅಂತ. ಹಾಗಾಗಿ ಪಪ್ಪನಿಗೋಸ್ಕರ ನಾನಿಲ್ಲಿ ಮುದ್ದೆ ಮಾಡ್ತಾಯಿದ್ದೆ. ಮುದ್ದೆಗೆ ಕಾಂಬಿನೇಷನ್ ಆಗಿ ಚಿಕನ್ ಸಾಂಬಾರು ಚಿಕನ್ ಸಾಂಬಾರು ಕೂಡ ಮಾಡಿದ್ದೆ. ತುಂಬ ಚೆನ್ನಾಗಿತ್ತು ಕಾಂಬಿನೇಷನು. ಬಟ್ ನಮ್ಮ ಪಪ್ಪ ಹೇಳಿದರು ನನಗೀಗ ಪೀಸ್ ಏನೂ ಬೇಡ ಅಂತ ಹೇಳಿ, ಹಾಗಾಗಿ ಸ್ವಲ್ಪ ಗ್ರೇವಿನ ಮಾತ್ರನ ಹಾಕಿಕೊಟ್ಟು ಅವರಿಗೆ ತಿನ್ನೋಕೆ ಕೊಡ್ತಾಯಿದ್ದೀನಿ. ಪಾಪುಗೆ ಅಂತ ಹೇಳಿ ಚಿಕ್ಕದಾಗಿ ಮುದ್ದೆನೂ ಕೂಡ ಮಾಡಿದ್ದೆ, ಅವನೇನು ತಿಂದಿರಲಿಲ್ಲ. ಇದು ನೆಕ್ಸ್ಟ್ ಡೇ ಸಂಡೇ ಮಾರ್ನಿಂಗ್ ಬ್ರೇಕ್ಫಾಸ್ಟಿಗೆ ನಾನಿಲ್ಲಿ ಮಟರ್ ಪಲಾವನ್ನು ಮಾಡಿದ್ದೀನಿ, ಅಂದರೆ ಬಟಾಣಿ ಪಲಾವನ್ನು ಮಾಡಿದ್ದೀನಿ. ನಾನು ಬೆಳಿಗ್ಗೆ ಎದ್ದು ಫ್ರೆಶ್ ಅಪ್ ಆಗಿಬಿಟ್ಟು ಮೊದಲು ನಾನು ಬ್ರೇಕ್ಫಾಸ್ಟ್ ಮಾಡ್ತೀನಿ. ಯಾಕಂತ ಪ್ರಿಪೇರ್ ಮಾಡ್ತೀನಿ ಯಾಕಂತ ಹೇಳಿದರೆ ಪಾಪು ಬೇಗನೆ ಎದ್ದಿರ್ತಾನೆ, ಅವನಿಗೆ ಹಸಿವು ಆಗ್ತಿರತ್ತೆ, ಅವನಿಗೆ ಏನಾದರೂ ಫಸ್ಟ್ ಕೊಡಬೇಕು. ಹಾಗಾಗಿ ಫಸ್ಟು ನಾನು ಬ್ರೇಕ್ಫಾಸ್ಟ್ ಪ್ರಿಪೇರ್ ಮಾಡಿಬಿಡ್ತೀನಿ. ಸಂಡೇ ಅಲ್ವಾ, ಏನಾದರೂ ಸ್ಪೆಷಲ್ ಮಾಡೋಣ ಚಿಕನಲ್ಲಿ ಅಂತ ಹೇಳಿ ನಾನಿಲ್ಲಿ ಚಿಕನ್ ಫ್ರೈ ಥರ ಮಾಡೋಣ ಅಂತ ಹೇಳಿ ಹಸಿಮೆಣ್ಸಿನ್ಕಾಯಿ, ಪುದೀನ, ಕೊತ್ತಂಬರಿ ಸೊಪ್ಪನ್ನೆಲ್ಲ ತೆಗೆದಿಡ್ತಾ ಇದ್ದೀನಿ. ನಾನು ಈ ಥರ ಸೊಪ್ಪುಗಳನ್ನೆಲ್ಲ ಈ ಥರ ಒಂದು ಬಾಕ್ಸ್ನಲ್ಲಿ ಟಿಶ್ಯೂ ಪೇಪರ್ ಹಾಕಿಬಿಟ್ಟು ಸ್ಟೋರ್ ಮಾಡಿಟ್ಕೊತೀನಿ. ಯಾಕಂತ ಹೇಳಿದರೆ ಫ್ರೆಶ್ ಆಗಿರುತ್ತೆ, ಹಾಗೆ ಸ್ವಲ್ಪ ದಿನ ಬರುತ್ತೆ ಅಂತ ಹೇಳಿ ಅಟ್ಲೀಸ್ಟ್ ಒನ್ ವೀಕ್ ಆದರೂ ಬಂದೇ ಬರುತ್ತೆ. ಇವಾಗ ಸೊಪ್ಪನ್ನೆಲ್ಲ ಚೆನ್ನಾಗಿ ತೊಳ್ಕೊಳ್ತಾ ಇದ್ದೀನಿ. ನಂತರ ನಾನಿಲ್ಲಿ ಒಂದು ಮಿಕ್ಸಿ ಜಾರ್ಗೆ ಈ ಸೊಪ್ಪನ್ನೆಲ್ಲ ಹಾಕ್ತೀನಿ. ಕೊತ್ತಂಬರಿ ಸೊಪ್ಪು, ಹಾಗೆ ಪುದೀನ ಸೊಪ್ಪು, ಹಸಿಮೆಣ್ಸಿನ್ಕಾಯಿ, ಹಾಗೆ ನೀರನ್ನು ನಾನಿಲ್ಲಿ ಆ್ಯಡ್ ಮಾಡ್ತಾ ಇಲ್ಲ. ನೀರು ಬದಲು ನಾನಿಲ್ಲಿ ಮೊಸರನ್ನು ಹಾಕಿಬಿಟ್ಟು ರುಬ್ಕೊಳ್ತಾ ಇದ್ದೀನಿ. ಇವಾಗ ರುಬ್ಬಿ ಪೇಸ್ಟನ್ನು ಒಂದು ಬೌಲಿಗೆ ಹಾಕಿಟ್ಟಿದ್ದೀನಿ. ನಂತರ ಮಸಾಲೆಗಳನ್ನ ಹಾಕೋಣ. ಫಸ್ಟಿಗೆ ಅರಿಶಿಣದ ಪುಡಿ, ಹಾಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಹಾಗೆ ಒಂದು ಮೊಟ್ಟೆನ ಹಾಕಿದ್ದೀನಿ. ಇಡೀ ಮೊಟ್ಟೆ ಎಲ್ಲೋ ಪಾರ್ಟ್ ಸೇರಿ ಹಾಕಿದ್ದೀನಿ. ಹಾಗೆ ನಾನಿಲ್ಲಿ ಸ್ವಲ್ಪ ಧನಿಯಾ ಮತ್ತು ಜೀರಾ ಪೌಡರ್ ಇರುವಂಥದ್ದು ನಾನು ಎರಡು ಪೌಡ್ರ್ ಮಾಡಿ ಇಟ್ಕೊತೀನಿ, ಅದನ್ನು ಹಾಕಿದ್ದೀನಿ. ಹಾಗೆ ಉಪ್ಪು, ಸ್ವಲ್ಪ ಕಸೂರಿ ಮೇಥಿನ ಕೂಡ ಹಾಕಿದ್ದೀನಿ. ಜೊತೆಗೆ ನಾನಿಲ್ಲಿ ಸ್ವಲ್ಪ ಗರಂ ಮಸಾಲ ಪೌಡರನ್ನು ಹಾಕಿದ್ದೀನಿ. ನಂತರ ಕಾರ್ನ್ಫ್ಲೋರನ್ನು ಹಾಕಿದ್ದೀನಿ. ಕಾರ್ನ್ಫ್ಲೋರ್ ಸ್ವಲ್ಪ ಜಾಸ್ತಿ ಹಾಕ್ತಾಯಿದ್ದೀನಿ. ಕಾರ್ನ್ಫ್ಲೋರನ್ನು ಹಾಕಿಬಿಟ್ಟು ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದು ನಾನೇ ಡಿಫ್ರೆಂಟಾಗಿರಲಿ ಅಂತ ಹೇಳಿ ಟ್ರೈ ಮಾಡಿರೋದು, ಫ್ರೈ ಅಂತ ಹೆಸರಿಟ್ಟಿದ್ದೀನಿ ಇದಕ್ಕೆ. ನಂತರ ನಾನಿಲ್ಲಿ ಚಿಕನ್ ಪೀಸನ್ನು ಹಾಕ್ತಾಯಿದ್ದೀನಿ. ಅರ್ಧ ಕೆ ಜಿಗಿಂತ ಸ್ವಲ್ಪ ಜಾಸ್ತಿ ಇತ್ತು ಚಿಕನು, ಬೋನ್ಲೆಸ್ಸೇ ಇತ್ತು. ಇದನ್ನು ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನಂತರ ನಿಮಗೆ ಕಾರ್ನ್ಫ್ಲೋರು ಕಡಿಮೆ ಅಂತ ಅನಿಸಿದರೆ, ಕೋಟಿಂಗ್ ಕಡಿಮೆ ಅಂತ ಅನಿಸಿದರೆ ಮತ್ತೆ ನೀವು ಸ್ವಲ್ಪ ಸ್ವಲ್ಪನೇ ಆ್ಯಡ್ ಮಾಡ್ಕೋಬೋದು. ನಾನಿಲ್ಲಿ ಒಂದು ಅರ್ಧ ಚಮಚದಷ್ಟು ಆಯಿಲನ್ನು ಕೂಡ ಹಾಕಿದ್ದೀನಿ. ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಸ್ವಲ್ಪ ಲಾಸ್ಟಿಗೆ ಸ್ವಲ್ಪ ಚಾಟ್ ಮಸಾಲಾನ ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಮ್ಯಾರಿನೇಟ್ ಮಾಡೋಕ್ಕಿಡ್ತೀನಿ. ಒಂದು ಅರ್ಧ ಗಂಟೆ ಆದರೂ ಮ್ಯಾರಿನೇಟ್ ಆದರೆ ಸಾಕು. ಸಂಜೆಗೆ ಏನಾದರೂ ಸ್ನ್ಯಾಕ್ಸ್ ಇರಲಿ ಅಂತ ಹೇಳಿ ನಾನಿಲ್ಲಿ ಮೆಣಸಿನ್ಕಾಯಿ ಬಜ್ಜಿಯನ್ನು ಮಾಡ್ತಾಯಿದ್ದೀನಿ. ಫಸ್ಟ್ ನಾನಿಲ್ಲಿ ಮೆಣಸಿನ್ಕಾಯಿ ಬಜ್ಜಿಯನ್ನು ಮಾಡಿಕೊಂಡು ನಂತರ ನಾನಿಲ್ಲಿ ಚಿಕನ್ ಫ್ರೈನ ಮಾಡೋಣ ಅಂತ ಹೇಳಿ. ಯಾಕಂತ ಹೇಳಿದರೆ ಇವಾಗ ಮೆಣಸಿನ ಬಜ್ಜಿ ಮಾಡಿಬಿಟ್ರೆ ಆಮೇಲೆ ಫ್ರೈ ಮಾಡೋಕ್ಕಾಗಲ್ಲ, ಅದು ಚಿಕನ್ ಟೇಸ್ಟೇ ಬಂದುಬಿಡತ್ತೆ. ಹಾಗಾಗಿ ನಾನು ಫಸ್ಟು ಮೆಣಸಿನ ಬಜ್ಜಿ ಮಾಡಿ ನಂತರ ಎಲ್ಲರಿಗೂ ತಿನ್ನೋಕೆ ಕೊಟ್ಟೆ. ಆಮೇಲೆ ನಾನಿಲ್ಲಿ ನೈಟಿಗೆ ಆಗುತ್ತೆ ಅಂತ ಹೇಳಿ ಚಿಕನ್ ಫ್ರೈನ ಮಾಡ್ತಾಯಿದ್ದೀನಿ. ಇದು ಮೊಸರು ಹಾಕಿರೋದ್ರಿಂದ ಏನಾಗುತ್ತೆ ಅಂದರೆ ಅದು ಎಣ್ಣೆಗೆ ಬಿಟ್ಟಾಗ ಕಚ್ಕೊಳ್ಳಲ್ಲ, ಆರಾಮ್ಸೆ ಚೆನ್ನಾಗಿ ಬರುತ್ತೆ. ಹಾಗಾಗಿ ಇದು ಒಂಥರ ಡಿಫ್ರೆಂಟ್ ಆಗಿರುತ್ತೆ, ಟ್ರೈ ಮಾಡೋಣ, ಯಾಕೆ ಎಲ್ಲ ಒಂದೇ ಥರ ಮಾಡಬೇಕು ಅಂತ ಹೇಳಿ ಅನಿಸ್ತು. ಹಾಗಾಗಿ ಡಿಫ್ರೆಂಟಾಗಿ ಟ್ರೈ ಮಾಡಿದೆ, ಚೆನ್ನಾಗಿ ಬಂದಿತ್ತು, ಕ್ರಿಸ್ಪಿಯಾಗಿ ಬಂದಿತ್ತು. ಊಟದ ಜೊತೆಗೆ ಈ ಟೊಮೆಟೊ ಸಾಂಬಾರೆಲ್ಲ ಮಾಡಿದರೆ ಚೆನ್ನಾಗಿರುತ್ತೆ. ಇಲ್ಲ ನಿಮಗೆ ಸ್ನ್ಯಾಕ್ಸಿಗೆಲ್ಲ ತಿನ್ನಬೇಕು ಅಂತ ಹೇಳಿದರೆ ಖಾರನ ಕಡಿಮೆ ಹಾಕ್ಕೊಂಡ್ರಾಯ್ತು. ಇಲ್ಲ ಅಂತ ಹೇಳಿದರೆ ಊಟಕ್ಕೆಲ್ಲ ಅಂತ ಹೇಳಿದರೆ ಖಾರ ಸ್ವಲ್ಪ ಜಾಸ್ತಿ ಹಾಕ್ಕೋಬೋದು. ಚೆನ್ನಾಗಿರುತ್ತೆ, ಜ್ಯೂಸಿ ಜ್ಯೂಸಿಯಾಗಿ ಬರುತ್ತೆ. ನನ್ನ ಮಗ ಅಂತೂ ನೋಡ್ಬೋದು ಅಲ್ಲಿ ಕೈ ಹಾಕ್ತಾಯಿದ್ದ ಚಿಕನ್ ಬೇಕು ಅಂತ ಹೇಳಿ. ನಾನೊಂದು ಫೋಟೋ ತೊಗೊತೀನಿ ಅಂತ ಹೇಳಿ ಅವನ ಹತ್ರ ತೊಗೊಂಡೆ. ನೆಕ್ಸ್ಟ್ ಡೇ ನಾನು ಮಾರ್ನಿಂಗ್ ಬ್ರೇಕ್ಫಾಸ್ಟ್ಗೆ ಮಂಡೇ ಇಡ್ಲಿ, ರವೆ ಇಡ್ಲಿ ಹಾಗೆ ಕಡಲೆದು ಸುಕ್ಕ ಥರ ಮಾಡಿದ್ದೆ. ಗಾಯ್ಸ್, ನಾನು ಈ ವಿಡಿಯೋಸ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಪ್ಲೀಸ್ ನನ್ನ ವೀಡಿಯೋಸ್ನ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, subscribe ಮಾಡಿ, support ಮಾಡಿ ಅಂತ ಹೇಳ್ತೀನಿ. ವಿಡಿಯೋ ನೋಡ್ತೀರಾ ಬಟ್ subscribe ಮಾಡ್ತಾ ಇಲ್ಲ, ಪ್ಲೀಸ್ ನನಗೆ support ಮಾಡಿ, subscribe ಮಾಡಿ. ನಾನಿನ್ನು ನಿಮಗೆ ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಎಲ್ಲರಿಗೂ ಟೇಕ್ ಕೇರ್, ಬಾಯ್.